ವಿಷಯ ಮೈಗ್ರೇನ್ ಅರ್ಧ ತಲೆನೋವು ತಲೆನೋವು ಅಂದಕ್ಷಣ ಎಲ್ಲರಿಗೂ ನೆನಪಾಗೋದು ಕಾಫಿ ಟೀ ಕುಡಿಬೇಕು ಅಂತ ಹೇಳಿ ಸೊ ಈ ತಲೆನೋವು ಮೈಗ್ರೇನ್ ಅಲ್ಲಿ ಒಂದು ವಿಧ ಸಮೇತ ಇದೆ ಏನಂತಂದ್ರೆ ಟೀ ಕಾಫಿ ವಿತ್ ಮೈಗ್ರೇನ್ ಅಂತ ಹೇಳಿ ಸೊ ನೀವು ನೋಡಿರ್ಬೋದು ಯಾರಿಗೆ ಟೀ ಕಾಫಿ ಕುಡಿಯುವಂಥ ಅಭ್ಯಾಸ ಇರುತ್ತೋ ಚಟ ಇರುತ್ತೋ ಅವರಿಗೆ ಒಂದು ಹೊತ್ತು ಟೀ ಕಾಫಿ ಕುಡ್ತಿಲ್ಲ ಅಂದರೂ ಸಾಕು ತಲೆನೋವು ಬಂದ್ಬಿಡುತ್ತೆ ತಲೆನೋವು ಅಲ್ಲದೆ ಇನ್ನೂ ವಾಂತಿ ಆಗುವಂಥದ್ದು ವಾಮಿಟಿಂಗ್ ಸೆನ್ಸೇಷನ್ ಆಗುವಂಥದ್ದು ಎಲ್ಲವೂ ಸಾಮಾನ್ಯ ಅಂತ ಹೇಳ್ಬೋದು ಸೊ ಎಲ್ಲಾದರೂ ಟ್ರಾವೆಲ್ ಎಲ್ಲಾದರೂ ಹೋಗಬೇಕಂದ್ರೆ ಎಷ್ಟೋ ಜನ ಫ್ಲಾಸ್ಕಲ್ ಕಾಫಿ ಟೀ ಹಿಡ್ಕೊಂಡು ಹೋಗೋರು ಇದ್ದಾರೆ ಯಾಕಂದರೆ ದಾರಿ ಮಧ್ಯದಲ್ಲಿ ಏನಾದರೂ ಕಾಫಿ ಟೀ ಸಿಕ್ಕಿಲ್ಲ ಅಂತಂದರೆ ಸೊ ಕುಡ್ಕೊಳ್ಳೋಣ ತಲೆನೋವು ಬರೆಸ್ಕೊಳ್ಳೋದು ಬೇಡ ಅಂತ ಇನ್ನು ಕೆಲವರಿಗೆ ಕಾಫಿ ಟೀ ಕುಡ್ದಿಲ್ಲ ಅಂತಂದರೆ ಬೋವಲ್ ಮೂಮೆಂಟ್ ಅಂದರೆ ಮೋಷನ್ ಪಾಸ್ ಆಗೋದೇ ಇಲ್ಲ ಅವ್ರಿಗೆ ಕ್ಲಿಯರ್ ಆಗೋದೇ ಇಲ್ಲ ಸೊ ಅದನ್ನು ಕುಡಿಲೇಬೇಕು ಕ್ಲಿಯರ್ ಆಗೋದಕ್ಕೆ ಸೊ ಈ ಥರದ ಅಭ್ಯಾಸ ಇರೋರಿಗೆ ಮೈಗ್ರೇನ್ ಸಾಮಾನ್ಯವಾಗಿ ಬಂದೇ ಬರುತ್ತೆ ಹಾಗೆ ಮೈಗ್ರೇನ್ ಇರೋರಿಗೆ ಈ ಕಾಫಿ ಟೀ ಚಟ ಅನ್ನೋದು ಜಾಸ್ತಿ ರೂಢಿ ಆಗ್ತಾ ಹೋಗುತ್ತೆ ಸೊ ಹಾಗಿದ್ರೆ ಈ ಮೈಗ್ರೇನ್ ಬಂದ ಕಾಫಿ ಟೀ ಕುಡಿಲೇಬೇಕಾ ಖಂಡಿತ ಇಲ್ಲ ಈ ಕಾಫಿ ಟೀ ಅಲ್ಲದೆ ಕೆಲವೊಂದು ಹರ್ಬಲ್ ಟೀನ ನೀವು ಮಾಡಿಕೊಂಡು ಕುಡಿಬೋದು ಸೊ ಇನ್ನೂ ಒಂದು ತಮಾಷೆ ಏನು ಅಂತಂದರೆ ಎಷ್ಟೋ ಜನ ಪೇಶೆಂಟ್ ಬಂದವರಲ್ಲಿ ನಾವು ಕೇಳ್ತೀವಿ ಕಾಫಿ ಟೀ ಏನಾದರೂ ಕುಡಿತೀರಾ ಅಂತ ಇಲ್ಲ ಮೇಡಮ್ ಹರ್ಬಲ್ ಟೀ ಕುಡಿತೀವಿ ಅಂತಾರೆ ಹರ್ಬಲ್ ಟೀ ಏನದು ಹರ್ಬ್ ಅಂತಂದರೆ ಏನು ಹರ್ಬನ್ನು ಯೂಸ್ ಮಾಡ್ತಿದ್ದೀರಾ ಅಂತ ಕೇಳಿದ್ರೆ ಗೊತ್ತೇ ಇರೋದಿಲ್ಲ ಹೇಳೋದಿಷ್ಟೇ ಹರ್ಬಲ್ ಟೀ ಹರ್ಬಲ್ ಟೀ ಅಂತ ಅದರಲ್ಲಿ ಏನು ಇಂಗ್ರೀಡಿಯೆಂಟ್ ಇರುತ್ತೆ ಅನ್ನೋದೇ ಗೊತ್ತಿರೋದಿಲ್ಲ ಸೊ ಆ ಥರ ಮಾಡಲಿಕ್ಕೆ ಹೋಗಬೇಡಿ ನೀವು ಏನು ಕುಡಿತೀರಿ ಏನು ಸೇವಿಸ್ತೀರಿ ಅದರದ್ದು ಬಗ್ಗೆ ಕಂಪ್ಲೀಟ್ ಮಾಹಿತಿ ನಿಮಗೆ ಇರಬೇಕು ಏನು ನೀವು ಹೊಟ್ಟೆ ಒಳಗಡೆ ಹೋಗುತ್ತೆ ಅದು ಯಾವ ಥರ ನಿಮಗೆ ಹೆಲ್ಪ್ ಆಗುತ್ತೋ ಇಲ್ವೋ ಅನ್ನುವಂತಹ ಮಾಹಿತಿನ ನೀವು ತಿಳ್ಕೊಂಡ್ರೆ ಕಾಯಿಲೆ ಬರದೇ ಇರೋ ಹಾಗೆ ಮಾಡ್ಕೊಳ್ಬೋದು ಈ ಆಹಾರ ಸೇವನೆಯಲ್ಲಿ ಮೊದಲನೇದಾಗಿ ನಾವು ಮಾಡಬೇಕಾಗಿರೋದಿದೆ ಏನು ಅಂತಂದರೆ ಒಂದು ನಾವು ತಿನ್ನುವಂಥ ಆಹಾರದ ಡೀಟೇಲ್ಸ್ ನಮಗೆ ಕಂಪ್ಲೀಟಾಗಿ ಗೊತ್ತಿರಬೇಕು ಇನ್ನೊಂದೇನು ಅಂತಂದರೆ ಒಂದು ಸಲ ಮಾಡಿಟ್ಟು ಫುಡ್ಡನ್ನು ಮತ್ತೆ ಬಿಸಿ ಮಾಡಬಾರ್ದು ಅನ್ನುವಂತಹ ಒಂದು ಕಾನ್ಸೆಪ್ಟ್ ಇದೆ ಆಯುರ್ವೇದದಲ್ಲಿ ಯಾವುದೇ ಆಹಾರವೂ ಇರ್ಬೋದು ಅದನ್ನು ಫ್ರೆಶ್ ಆಗಿ ತಿನ್ನಬೇಕು ಅಂದರೆ ಮಾಡಿಟ್ಟು ಬಿತಿನ್ ಮೂರು ಗಂಟೆ ಒಳಗಡೆ ನಾವು ಆಹಾರನ ಸೇವನೆ ಮಾಡಬೇಕಾಗತ್ತೆ ಒಂದು ವೇಳೆ ಪ್ರೊಲಾಂಗ್ ಆಯಿತು ಅಂತ ಹೇಳಿ ಮತ್ತೆ ಸಂಜೆ ಬಿಸಿ ಮಾಡ್ಕೊಂಡು ತಿನ್ನುವಂಥದ್ದು ಅಥವಾ ಫ್ರಿಜ್ಜಲ್ಲಿಟ್ಟು ನಾಳೆ ತಿನ್ನುವಂಥದ್ದು ಇನ್ನೂ ಕೆಲವೊಬ್ಬರು ಇರ್ತಾರೆ ವಾರದಲ್ಲಿ ಒಂದೇ ಸಲ ಅಥವಾ ಎರಡೇ ಸಲ ಅಡುಗೆ ಮಾಡಿ ಅದನ್ನು ವಾರ ಪೂರ್ತಿ ಸೇವನೆ ಮಾಡುವಂಥವರು ಇರ್ತಾರೆ ಸೊ ಆ ಥರದ ಅಭ್ಯಾಸಗಳಿದ್ರೆ ಖಂಡಿತ ನಮ್ಮ ದೇಹಕ್ಕೆ ಒಳ್ಳೆಯದಲ್ಲ ಇನ್ನೊಂದೇನು ಅಂತಂದರೆ ನಾವು ಆಹಾರನ ಸೇವನೆ ಮಾಡಬೇಕು ಅಂತಂದರೆ ಹೋಲ್ ಫುಡ್ ಅಂತ ಹೇಳ್ತೀವಿ ಹಾಲಿರ್ಬೋದು ಹಾಗೆ ಗೋಧಿ ಹಿಟ್ಟಿರ್ಬೋದು ಯಾವುದನ್ನು ಅಷ್ಟೇ ರಿಫೈನ್ ಮಾಡ್ದೇ ಅಥವಾ ಫ್ಯಾಟ್ ಅಂಶ ತೆಗಿದನೇ ನಾವು ಕಂಪ್ಲೀಟಾಗಿ ಹೋಲ್ ಅಂಶನ ತಿನ್ನಬೇಕಾಗತ್ತೆ ಈಗ ಹಾಲಲ್ಲಿ ಎಷ್ಟೊಂದು ವಿಧ ಬಂದ್ಬಿಟ್ಟಿದೆ ಟೂ ಪರ್ಸೆಂಟ್ ಫೋರ್ ಪರ್ಸೆಂಟ್ ಅಂತ ಹೇಳಿ ಆ ಥರ ಫ್ಯಾಟ್ ರಿಮೂವಲ್ ಅಂತ ಹೇಳಿ ಈ ಥರದ್ದು ಕಾನ್ಸೆಪ್ಟ್ಗಳು ಬರುತ್ತೆ ಅದು ಬಿಟ್ಟು ಕೋಲ್ ಮಿಲ್ಕ್ ಅಂತ ಏನು ಹೇಳ್ತೀವಿ ಅದನ್ನು ನಾವು ತಿನ್ಬೇಕು ಕುಡಿಬೇಕಾಗತ್ತೆ ಹಾಗೆ ಈ ಗೋಧಿ ಹಿಟ್ಟಿರ್ಬೋದು ಇನ್ನು ಯಾವುದೇ ಥರದ ಬೇಳೆ ಕಾಳುಗಳಿರ್ಬೋದು ಅಥವಾ ಅನ್ನ ಇರ್ಬೋದು ಅದನ್ನು ನಾವು ಪಾಲಿಷ್ ಮಾಡದೇನೆ ಹಾಗೆ ಹೋಲಾಗಿ ತಿನ್ನೋದ್ರಿಂದ ಸಮೇತ ಆರೋಗ್ಯ ವೃದ್ಧಿ ಆಗುತ್ತೆ ಇದೇ ಥರ ಮಾತಾಡ್ತಾ ಇರಬೇಕಾದ್ರೆ ಈ ಹೋಲ್ ಅನ್ನೋದರಲ್ಲಿ ಒಂದು ನೆನಪಾಯಿತು ನಮಗೆ ಈ ಮೈಗ್ರೇನ್ ರಿಲೇಟೆಡ್ ಒಂದು ಟೀನ ಮಾಡಿ ತೋರಿಸ್ತೇವೆ ಈಗ ಈ ಮೈಗ್ರೇನ್ ರಿಲೇಟೆಡ್ ಟೀ ಅಂತಂದರೆ ನಾನು ಅಂದೆ ಎಲ್ಲರಿಗೂ ಒಂದು ಬಿಸಿ ಬಿಸಿಯಾಗಿ ಏನಾದರೂ ಕುಡಿಯೋಣ ಅಂತ ಅನಿಸುತ್ತೆ ತಲೆನೋವು ಬಂದಾಗ ಸೊ ಹೋಲಾಗೂ ಇರಬೇಕು ಹಾಗೆ ತಲೆನೋವು ಸಮೇತ ಕಡಿಮೆ ಆಗಬೇಕು ಅಂತಂದರೆ ಇವತ್ತು ನಾವು ನಿಮಗೆ ಮಾಡಿ ತೋರಿಸ್ತಾ ಇರ್ತಕ್ಕಂಥ ರೆಸಿಪಿ ದಾಸವಾಳ ಟೀ ದಾಸವಾಳ ಟೀಗೆ ಬೇಕಾಗುವಂತಹ ಸಾಮಗ್ರಿಗಳು ದಾಸವಾಳ ಕಲ್ಲು ಸಕ್ಕರೆ ಈ ದಾಸವಾಳ ಟೀಗೆ ನಮಗೆ ಬೇಕಾಗಿರೋದು ಒಂದು ಫ್ರೆಶ್ ದಾಸವಾಳ ಬೇಕಿದ್ರೂ ನೀವು ತಗೊಳ್ಬೋದು ಅಥವಾ ಫ್ರೆಶ್ ದಾಸವಾಳ ನನಗೆ ಸಿಗೋದಿಲ್ಲ ಅಂತಂದರೆ ಡ್ರೈ ದಾಸವಾಳ ಸಿಗುತ್ತೆ ಅಥವಾ ನಿಮ್ಮ ಅಕ್ಕಪಕ್ಕ ಮನೆ ಸುತ್ತಮುತ್ತ ಏನಾದರೂ ದಾಸವಾಳ ಇದ್ದರೆ ಅದನ್ನು ಸಮೇತ ನೀವು ತಂದು ಬಿಸಿಲಲ್ಲಿ ಒಣಗಿಸ್ಕೊಳ್ಬೋದು ಸೊ ಈ ಥರ ಡ್ರೈ ಆಗಿರ್ತಕ್ಕಂಥ ದಾಸವಾಳ ಯೂಶ್ವಲಿ ಅಂಗಡಿಗಳಲ್ಲಿ ಸಿಗ್ತಾ ಹೋಗುತ್ತೆ ಇದ್ರದನ್ನ ಟೀ ಹೇಗೆ ಮಾಡೋದು ಅನ್ನೋದನ್ನು ನಾನು ಇವತ್ತು ನಿಮಗೆ ತೋರಿಸ್ಕೊಡ್ತೀನಿ ನಿಮಗೆ ಟೀ ಕ್ವಾಂಟಿಟಿ ಎಷ್ಟು ಬೇಕು ಅಷ್ಟು ನೀರನ್ನು ನಾವಿಲ್ಲಿ ಹಾಕ್ಕೊಳ್ಳೋಣ ನೀರಿಗೆ ಈ ಒಣಗಿದಂತಹ ದಾಸವಾಳ ಸೇರಿಸ್ತಾ ಇದ್ದೀನಿ ಹಿಂದೆ ಈ ಸಿಟಿ ಬಿಟ್ಟು ಹಿಂದೆ ಯಾವುದೇ ಊರ್ ಕಡೆ ಹೋದ್ರೂ ಸೊ ದಾಸವಾಳ ಅನ್ನೋದು ಯೂಶ್ವಲಿ ಎಲ್ಲರ ಮನೇಲೂ ಇರ್ತಕ್ಕಂಥ ಒಂದು ಗಿಡ ಇದ್ರದ್ದು ಎಲೆ ಆಗಿರ್ಬೋದು ಹೂವು ಆಗಿರ್ಬೋದು ಮಲ್ಟಿಪರ್ಪಸ್ ಅಂತಲೇ ಹೇಳ್ಬೋದು ಹೂವನ್ನು ನಾವು ದೇವ್ರ ಪೂಜೆಗೆ ದಿನ ಯೂಸ್ ಮಾಡಿದ್ರೆ ಎಲೆನ ಬಹಳಷ್ಟು ಮಂದಿ ಅದನ್ನು ರುಬ್ಬಿ ತಲೆಗೆ ಅಪ್ಲೈ ಮಾಡ್ತಾರೆ ಯಾಕೆ ಅಂತಂದರೆ ತುಂಬ ಹೇರ್ ಗ್ರೋತ್ಗಾಗಲಿ ಚೆನ್ನಾಗಿರುತ್ತೆ ಅಥವಾ ಹೇರ್ ಶೈನಿಂಗ್ ಸಮೇತ ಚೆನ್ನಾಗಿರುತ್ತೆ ಹಾಗೆ ಹೇರ್ ಕಲರ್ ಈಗ ಗ್ರೇ ಆಗ್ತಾ ಇದ್ರೆ ಅಥವಾ ಇದ್ರೆ ಅದನ್ನು ಕೂಡ ಪ್ರಿವೆಂಟ್ ಮಾಡೋದಕ್ಕೆ ಈ ದಾಸವಾಳ ಎಲೆ ಸಹಾಯ ಮಾಡುತ್ತೆ ಇನ್ನು ಬಾಡಿನಲ್ಲಿ ತುಂಬ ಹೀಟಿನ ಅಂಶ ಇದ್ದು ಎಷ್ಟೋ ಜನ ಅಂತಾರೆ ಅಂದರೆ ಈಗ ಮಾಡೋರು ಮಾಡೋರಿರ್ಬೋದು ಅಥವಾ ಜಾಸ್ತಿ ಈಗ ಮಾತಾಡುವಂತಹ ಕೆಲಸದಲ್ಲಿ ಇರ್ತಕ್ಕಂಥವ್ರು ಟೀಚರ್ಸ್ ಆಗಿರ್ಬೋದು ಇಂಥ ಪ್ರೊಫೆಷನಲ್ಲಿ ಇರ್ತಕ್ಕಂಥವ್ರು ಸಾಮಾನ್ಯವಾಗಿ ಹೇಳೋದೇನು ಅಂತಂದರೆ ಈಗ ತಲೆ ಮುಟ್ಟಿದರೆ ಸಾಕು ತುಂಬ ಸುಡುತ್ತೆ ಅಷ್ಟು ಬಾಡಿ ಹೀಟ್ ಆಗುತ್ತೆ ಅಂತ ಸೊ ಅಂಥ ಟೈಮ್ನಲ್ಲಿ ಈ ದಾಸವಾಳ ಎಲೆ ಏನಿದೆ ಅದನ್ನು ರುಬ್ಬಿ ತಲೆಗೆ ಅಪ್ಲೈ ಮಾಡೋದ್ರಿಂದ ಸಮೇತ ಆ ಹೀಟ್ನೆಸ್ಸನ್ನು ಕಡಿಮೆ ಮಾಡ್ಬೋದು ಈ ಕಾಫಿ ಮತ್ತು ಟೀನಲ್ಲಿ ಕೆಫಿನ್ ಅಂಶ ಅಥವಾ ಟ್ಯಾನಿನ್ ಅಂಶ ಅನ್ನುವಂಥದ್ದು ಏನಿದೆ ಅದು ಈ ಪಿ ಎಚ್ ಇಂಬ್ಯಾಲೆನ್ಸ್ನ ಮಾಡ್ತಾ ಹೋಗುತ್ತೆ ಆ್ಯಸಿಡ್ ರಿಫ್ಲೆಕ್ಸನ್ನು ಮತ್ತಷ್ಟು ಹೆಚ್ಚು ಮಾಡ್ತಾ ಹೋಗೋದಕ್ಕೆ ಕಾರಣ ಈ ಕೆಫಿನ್ ಮತ್ತು ಟ್ಯಾನಿನ್ ಆಗುತ್ತೆ ನಾವು ಹೆಚ್ಚು ಹೆಚ್ಚು ಕಾಫಿ ಟೀ ಸೇವನೆ ಮಾಡಿದಷ್ಟು ಕೂಡ ತಲೆ ನೋತಿದೆ ಅಂತ ನಾವು ಎಷ್ಟು ಕುಡಿತೀವೋ ಅದು ಸಿಮ್ಟಮೆಟಿಕ್ ರಿಲೀಫ್ ಆದರೂ ಕೂಡ ಅದರಿಂದ ಮತ್ತೆ ಮೈಗ್ರೇನ್ ಅನ್ನೋವಂಥದ್ದು ಹೆಚ್ಚಾಗ್ತಾ ಹೋಗುತ್ತೆ ಈ ಕಾಫಿ ಟೀದು ಒಂದು ಕಡೆ ಆದರೆ ಇದೇ ರೀತಿ ಕೆಲಸ ಮಾಡುವಂಥದ್ದು ಮತ್ತೊಂದು ನಮ್ಮ ಮೈಗ್ರೇನ್ ಆ್ಯಂಟಿ ಮೈಗ್ರೇನ್ ಟ್ಯಾಬ್ಲೆಟ್ಸ್ ಅಥವಾ ಮೆಡಿಸನ್ಸ್ ಏನಿದೆ ಆ ಮೆಡಿಸನ್ಸು ಎಷ್ಟೋ ಸಲ ಜನ ಒಂದು ಆ್ಯಂಟಸಿಡ್ ಹಾಕ್ಕೊಳ್ಳೋ ಅಂಥದ್ದು ಇಲ್ಲ ಒಂದು ಯಾವುದನ್ನ ಒಂದು ಆ್ಯಂಟಸಿಡ್ ಸಿರಪ್ ಕುಡಿಯುವಂಥದ್ದು ಇಲ್ಲ ಅಂತಂದರೆ ಓದ ಕೌಂಟರ್ ಮೆಡಿಸನ್ನಲ್ಲಿ ಹೋಗಿ ಮೆಡಿಕಲ್ ಸ್ಟೋರಲ್ಲಿ ಒಂದು ಮೈಗ್ರೇನ್ಗೆ ಅಂತ ಮಾತ್ರೆ ತೊಗೊಂಡು ಹಾಕ್ಕೊಳ್ಳೋ ಅಂಥದ್ದು ಅಭ್ಯಾಸ ಆಗಿರುತ್ತೆ ಆದರೆ ಈ ರೀತಿ ಮಾತ್ರೆ ಹಾಕ್ಕೊಂಡಾಗ ನಿಮಗೆ ಆ ಟೈಮಲ್ಲಿ ಒಂದು ಒನ್ ಅವರ್ ಅಥವಾ ಟೂ ಅವರ್ ಅಥವಾ ಒಂದು ಫೋರ್ ಅವರ್ ನಿಮಗೆ ಅದು ಕಡಿಮೆ ಅಂತ ಅನಿಸುತ್ತೆ ಆದರೆ ನೀವು ಗಮನಿಸಿರ್ಬೋದು ಒಂದು ಮಾತ್ರೆಗೆ ಅದು ಯಾವತ್ತೂ ಸಾಲೋದಿಲ್ಲ ಮಧ್ಯಾಹ್ನ ಮತ್ತು ರಾತ್ರಿ ಆ ರೀತಿ ಪತ್ತೆ ಪತ್ತೆ ತಗೋಬೇಕಾಗತ್ತೆ ಅಷ್ಟೇ ಅಲ್ಲ ಇದು ನಿಮಗೆ ಆ ಟೈಮಿಗೆ ಸಿಮ್ಟಮ್ ರಿಲೀಫ್ ಮಾಡಿದ್ರೂ ಕೂಡ ಅದರ ಇಂಪ್ಯಾಕ್ಟ್ ಅಂದರೆ ಆಫ್ಟರ್ ಡೈಜೆಷನ್ ಅಂತ ಕರಿತೀವಿ ಈ ಆಫ್ಟರ್ ಡೈಜೆಷನ್ ಮತ್ತೆ ಅದು ಆ್ಯಸಿಡನ್ನು ಜಾಸ್ತಿ ಮಾಡುತ್ತೆ ಪಿ ಎಚ್ ಲೆವೆಲನ್ನು ಜಾಸ್ತಿ ಮಾಡುತ್ತೆ ಹಾಗಾಗಿ ಮತ್ತೆ ರಿಫ್ಲೆಕ್ಸ್ ಹೋಗಿ ನಿಮಗೆ ಮೈಗ್ರೇನ್ ಕಂಟ್ರೋಲ್ ಬರೋದಕ್ಕೆ ಸಾಧ್ಯವೇ ಆಗಲ್ಲ ಹಾಗಾಗಿ ಈ ರೀತಿಯಾದಂಥ ಮೆಡಿಸನ್ಸ್ ಇರ್ಬೋದು ಕಾಫಿ ಟೀ ಇರ್ಬೋದು ನಿಮ್ಗೆ ಒಂದೆರಡು ದಿನ ಅಥವಾ ಒಂದೆರಡು ಸಲ ಅಟ್ಯಾಕ್ ಆದಾಗ ಕಷ್ಟ ಆಗ್ಬೋದು ಆದರೆ ನೀವು ಅದನ್ನು ಬಿಟ್ಟು ಈ ರೀತಿಯಾದಂತಹ ನಾವು ತೋರಿಸುವಂತಹ ಟೀ ಒಂದು ಎಪಿಸೋಡಲ್ಲಿ ಒಂದು ಎಸ್ ಟಿ ಅಂತ ಕೂಡ ತೋರಿಸಿದ್ವಿ ಒಂದು ಗರ್ಕೆ ಕಷಾಯ ಮತ್ತೊಂದು ಎಪಿಸೋಡಲ್ಲಿ ತೋರಿಸಿದ್ವಿ ಇವಾಗ ತೋರಿಸ್ತಾ ಇರುವಂಥ ಈ ದಾಸವಾಳ ಟೀ ಈ ರೀತಿ ನೀವು ಮಾಡಿ ತಗೊಳ್ಳಿ ಮೈಗ್ರೇನ್ ಅಟ್ಯಾಕ್ಸ್ ಇಂಟೆನ್ಸಿಟಿ ಅಥವಾ ಮೈಗ್ರೇನ್ ಖಾಯಿಲೆಯಿಂದ ಪೂರ್ತಿಯಾಗಿ ಹೊರಗಡೆ ಬರೋದಕ್ಕೆ ಸಾಧ್ಯ ಆಗುತ್ತೆ ಈಗ ಇದು ಚೆನ್ನಾಗಿ ಕುದ್ದಿದೆ ಸೋಸ್ಕೊಳ್ಳೋಣ ಇದನ್ನು ಹಾಗೆ ಕೂಡ ಕುಡಿಬೋದು ಒಂದು ವೇಳೆ ಸಪ್ಪೆ ಅನಿಸುತ್ತೆ ಅನ್ನೋದಿದ್ರೆ ಸ್ವಲ್ಪ ಕಲಸಕ್ರೇನ ನೀವು ಇದಕ್ಕೆ ಸೇರಿಸ್ಕೊಳ್ಬೋದು ಸೊ ಕಲ್ಲರ್ ನಿಮಗೆ ಕಾಣಿಸ್ತಾ ಇರ್ಬೋದು ಚೆನ್ನಾಗಿ ಬಂದಿದೆ ಕಲ್ಲರು ಒಂದು ವೇಳೆ ನೀವು ಫ್ರೆಶ್ ದಾಸವಾಳ ಯೂಸ್ ಮಾಡಿದ್ರೆ ಇನ್ನೂ ಪಿಂಕಾಗಿರ್ತಕ್ಕಂತಹ ಕಲರ್ ಸಮೇತ ಬರುತ್ತೆ ಇನ್ನೊಂದು ಇದೀಗ ನಾವು ಮೈಗ್ರೇನ್ಗೆ ಅಂತ ಹೇಳಿದ್ವಿ ರಾತ್ರಿ ಹೊತ್ತು ನಿದ್ದೆ ಬರದೇ ಇರೋರು ಸಂಜೆ ಹೊತ್ತು ಸ್ವಲ್ಪ ಬಿಸಿನೀರಿಗೆ ಆ ಫ್ರೆಶ್ ದಾಸವಾಳ ಏನಿದೆ ಅದನ್ನು ನೀವು ಮಿಕ್ಸ್ ಮಾಡಿ ಕುಡಿದ್ರೆ ಸಮೇತ ಒಳ್ಳೆ ನಿದ್ರೆ ಸಮೇತ ಬರುತ್ತೆ ಸೊ ಇದು ತಲೆನೋವುಗೂ ಹಾಗೆ ನಿದ್ರೆ ಮಾಡೋದಕ್ಕೂ ಸಹಾಯ ಮಾಡುವಂಥ ಸ್ಪೆಷಲ್ ಟೀ ಅಂತಲೇ ಹೇಳ್ಬೋದು